ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ಇವತ್ತು ನಾನು ಏನು ತೋರಿಸ್ತಾ ಇದ್ದೀನಪ್ಪ ಅಂತಂದರೆ ಅಗಸೆ ಬೀಜದ ಮಜ್ಜಿಗೆ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಆರೋಗ್ಯಕ್ಕೆ ಭಾರಿ ಅಂದರೆ ಭಾರಿ ಒಳ್ಳೆಯದು, ಕೂದಲು ಚೆನ್ನಾಗಿ ಬೆಳೀತವೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ ಸಣ್ಣ ತೂಕ ಕಡಿಮೆ ಮಾಡ್ಕೊಳ್ಳೋರಿಗೆ ಇದು ಭಾರಿ ಒಳ್ಳೆಯದು. ರುಚಿ ಅಂತೂ ಅದ್ಭುತವಾಗಿರುತ್ತೆ. ನೀವು ದಿನ ಕುಡಿದ್ರೆ ಏನು ತಪ್ಪೇನಿಲ್ಲ ಇದು, ಆಯಿತಾ? ಅಷ್ಟು ರುಚಿಯಾಗಿರುತ್ತೆ, ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದು. ನಿಮಗೆ ಗೊತ್ತೈತಲ್ಲ ಅಗಸೆ ಬೀಜ ಎಷ್ಟು ಒಳ್ಳೆಯದು ಆರೋಗ್ಯಕ್ಕೆ ಅಂತೇಳಿ. ಮಿತವಾಗಿ ಬಳಸ್ಕೊಂಡ್ರೆ ಇದರಿಂದ ಭಾರಿ ಅಂದರೆ ಭಾರಿ ಉಪಯೋಗ ಇದ್ದಾವೆ. ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ಇದನ್ನು ಒಂದು ಸತಿ ಮಾಡ್ಕೊಂಡು ಕುಡಿದು ನೋಡಿರಿ, ನೀವೇ ಹೇಳ್ತೀರಾ ಎಂಥ ಎಂಥ ಚೆನ್ನಾಗೈತೆ ಮಜ್ಜಿಗೆ ಅಂತೂ, ಹಂಗೆ ಹಬ್ಬಬ್ಬ ಅನ್ನಂಗಿದ್ದಾವೆ ಅಂತ ಅಂತೀರ. ಇದು ಬರೀ ಇದನ್ನು ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ.
ನೋಡಿರಿ, ಇವೇ ಅಗಸೆ ಬೀಜ ಅಂತಂದರೆ ಸಿಗ್ತವೆ, ಎಲ್ಲ ಅಂಗಡಿಗಳಿಗೂ ಸಿಗ್ತವೆ, ಇಲ್ಲ ಆನ್ಲೈನಿಗೂ ಕೂಡ ಸಿಗ್ತವೆ. ನೀವು ತಗೊಬಂದು ಇಟ್ಕೊಳ್ರಿ ಒಂದು 1/4 kg ಅಷ್ಟು, ಅದಕ್ಕೆ ಅದಕ್ಕಾರ ಬೇಕಾಗ್ತವೆ.
ನಾನು ಈ ಅಗಸೆ ಬೀಜದ ಮಜ್ಜಿಗೆ ಮಾಡೋದಕ್ಕೆ ಈ ಚಮಚದಾಗೆ ಒಂದು 2 ಚಮಚ ಅಗಸೆ ಬೀಜ ತಗೊಂಡಿದ್ದೀನಿ. ಆಮೇಲೆ ಒಂದು ಕಾಲು ಚಮಚದಷ್ಟು ಕಾಳು ಮೆಣಸು, ಒಂಚೂರು ಕೊತ್ತಂಬರಿ ಸೊಪ್ಪು, ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಕಲ್ಲುಪ್ಪು, ಒಂದೆರಡು ಬೆಳ್ಳುಳ್ಳಿ ಎಸಳು, ಒಂದೆರಡು ಎಲೆ ಕರಿಬೇವು, ಒಂಚೂರೇ ಚೂರು ಹಸಿಶುಂಠಿ, ಒಂದು ಅರ್ಧ ಚಮಚದಷ್ಟು, ಅರ್ಧ ಚಮಚಕ್ಕೆ ಒಂಚೂರು ಕಡಿಮೆ ಜೀರಿಗೆ ಪುಡಿ ಮಾಡಿ ಇಟ್ಟಿರೋದು. ಇಷ್ಟು ಬೇಕು. ಇದ್ರ ಜೊತೆಗೆ ಒಂದು ಬಟ್ಲಷ್ಟು ಮೊಸರು ತೊಗೊಂಡಿದ್ದೀನಿ, ಒಂದು ಬಟ್ಲು ಮೊಸರು. ಇದು ತುಂಬ ಅಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನೀವು ಒಂದು ಸತಿ ಕುಡಿದು ನೋಡ್ರಿ, ರುಚಿನೂ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಭಾರಿ ಅಂದರೆ ಭಾರಿ ಒಳ್ಳೆಯದು. ಬರೀ ಇದನ್ನು ಮಾತಾಡ್ಕೊಂತ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಂತೆ. ಫಸ್ಟಿಗೆ ಇವಾಗ ಏನು ಮಾಡ್ತೀನಿ ಅಂತಂದರೆ, ಇವು ಅಗಸೆ ಬೀಜ ಇದಾವಲ್ಲ, ಇವನ್ನ ಪುಡಿ ಮಾಡ್ಕೋಬೇಕು. ಒಂಚೂರು ಬಿಸಿಲಿದ್ದಾಗ ಬಿಸಿಲಿಗೆ ಒಣಹಾಕ್ರಿ, ಬಿಸಿಲಿಗೆ ಒಣಹಾಕಿದ್ರೆ ಚೆನ್ನಾಗಿ ಪುಡಿ ಹಾಕವೆ. ಇದನ್ನು ಇದ್ರ ಜೊತೆಗೆ ನಾನು ಏನು ಮಾಡ್ತೀನಿ, ಕಾಳು ಮೆಣಸು ಹಾಕ್ಯತೀನಿ. ಇದನ್ನು ಇದ್ರ ಜೊತೆಗೆ ಪುಡಿ ಆಗಲಿ ಅಂತ, ಆಯ್ತಾ? ಕಲ್ಲುಪ್ಪು ಆಮೇಲೆ ಹಾಕಿ ನಂಬಿಟ್ರಿ ಕರಗುತ್ತೆ. ಇಲ್ಲ ಒಂಚೂರು ಇವಾಗಲೇ ಹಾಕಿ, ಇವತ್ತು ಕಲ್ಲುಪ್ಪಾಗಿರೋದ್ರಿಂದ ಇದ್ರ ಜೊತೆಗೆ ಪುಡಿ ಆದರೆ ಚೆನ್ನಾಗಿ ಅದು ಏನು ಗಾಢ ಕರಗುತ್ತೆ ಅಂತ ಮಜ್ಜಿಗೆ ಜೊತೆಗೆ. ಈ ಮೂರು ಹಾಕ್ಕೊಂಡು ನುಣ್ಣಗೆ ನುಣ್ಣಗೆ ರುಬ್ಕೋಬೇಕಿತ್ತು. ನುಣ್ಣಗೆ ಅಂತಂದರೆ ಫುಲ್ಲು ಗಂಧದ ಥರ ಅಲ್ಲ, ಒಂಚೂರು ದೊರ್ಗ ಬರ್ಗ ಇದ್ರೂ ನಡೆಯುತ್ತೆ. ನೋಡಿರಿ, ಎಷ್ಟು ಪುಡಿ ಆಯಿತಾ. ಇವಾಗ ಇದಕ್ಕೆ ಜೀರಿಗೆ ಪುಡಿ, ಆಮೇಲೆ ಬೆಳ್ಳುಳ್ಳಿ ಎಸ್ಲೆ ಎರಡು ಇದ್ವಲ್ಲ ಎರಡು, ಆಮೇಲೆ ಕೊತ್ತಂಬರಿ ಅದು ಕರಿಬೇವಿನ ಎಲೆ, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಆಮೇಲೆ ಹೆಚ್ಚು ಕಡಿಮೆ ಬೇಕಂತಂದರೆ ಹಾಕೊಂಡ್ರೆ ಆಗುತ್ತೆ. ಮೊಸರು ಇದಕ್ಕೆ ಹಾಕೋತೀನಿ ಸ್ವಲ್ಪ, ಇದಕ್ಕೆ ಮೊಸರು ಹಾಕೊಂಡು ರುಬ್ಕೋತೀನಿ, ಎಷ್ಟು ಬೇಕೋ ಅಷ್ಟು ಮೊಸರು.
ಇಷ್ಟ ಆಯಿತು ಅಂತಂದರೆ ಮುಗೀತು ಅಂತ ಅರ್ಥ. ಮಿಕ್ಕಿರೋ ಮೊಸರು ಇದಕ್ಕೆ ಹಾಕ್ಕೊಂಡು ನಿಮ್ಮ ಮಿಕ್ಸಿ ಜಾರುಗಳೇನಾರ ಮುಚ್ಚಳದಿಂದ ಈಚೆಗೆ ಬರಲ್ಲ ಅಂದರೆ ಅಷ್ಟು ಮೊಸರು ಹಾಕ್ಕೊಂಡು ಒಂದು ಸತಿ ಕಡ್ದು ನಡಿಯನ್ರಿ. ಇಲ್ಲ ಒಂಚೂರು ಜಾಸ್ತಿ ಆದರೆ ಅವು ಹೊರಗೆ ಬರುತ್ತೆ ಅನ್ನೋದಾದರೆ 2 ಸತಿ ಹಾಕ್ಕೊಂಡು ಇದು ಮಾಡ್ಕೊಳ್ರಿ ಅಷ್ಟೇ. ಇಷ್ಟ ಆಯಿತು ಅಂತಂದರೆ ಮಜ್ಜಿಗೆ ರೆಡಿ ಆಯಿತು, ರುಚಿ ಚೆನ್ನಾಗಿರುತ್ತೆ. ಇಲ್ಲೇನು ಅಗಸೆ ಬೀಜನ ಹುರಿಬೇಕು ಅಂತೇನಿಲ್ಲ, ಹಂಗೇನೆ ಹಸೆ ಅಗಸೆ ಬೀಜನೇ ಚೂರು ಬಿಸಿಲಿಗೆ ಒಣ ಹಾಕಿದ್ರೆ ಚೆನ್ನಾಗಿರ್ತವೆ ಅಂತ ಅಷ್ಟೇ. ಒಂದು ಬಿಸಿಲಿಗೆ ಒಣ ಹಾಕಿ ಒಂದು ಕಾಟನ್ ಬಟ್ಟೆ ಒರೆಸಿ ಪುಡಿ ಮಾಡ್ಕೊಳ್ರಿ ಅಷ್ಟೇ, ಇನ್ನೇನು ಇಲ್ಲ, ಚೆನ್ನಾಗಿರುತ್ತೆ. ನೀವು ಒಂದು ಸತಿ ಮಾಡಿ ನನಗೆ ಹೇಳ್ರಿ. ಇಲ್ಲಿ ಮುಗೀತು ರೆಸಿಪಿ. ನಾನು ನಿಮಗೆ ಏನಾದ್ರೂ ನಮ್ದು ಏನಾದರೂ ಒಂದು ವಿಚಾರಗಳು ಮಾತಾಡ್ಕೊಂತ ನಿಂತ್ಕೊತೀನಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಅದು ನಿಮಗೆ ಗಟ್ಟಿಗೆ ಬೇಕಾ ತೆಳ್ಳಗೆ ಬೇಕಾ ಮಜ್ಜಿಗೆ ನೋಡ್ಕೊಳ್ರಿ. ಕೆಲವ್ರಿಗೆ ಮಂದಗಿದ್ದ ರಸ, ಕೆಲವ್ರಿಗೆ ತೆಳ್ಳಗಿದ್ದ ರಸ, ಅವ್ರವ್ರ ಇಚ್ಛೆ ಅದು, ಗೊತ್ತಾಯ್ತಾ? ಯಾರು ಒಂಚೂರು ಉಪ್ಪು ಜಾಸ್ತಿ ಆಯಿತು ಅಂತಂದರೆ ನೀವು ಇನ್ನೊಂಚೂರು ಮೊಸರು ಹಾಕ್ಕೊಂಡು ಕಡ್ದು ಅದಕ್ಕೆ ಒಯ್ದು ನಿಮಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಳ್ರಿ ಅಷ್ಟೇ, ಗೊತ್ತಾಯ್ತಾ? ಈಗ ಸುಮ್ಮನೆ ಏನಾದರೂ ಒಂದು ವಿಚಾರ ನಮ್ಮೂರ ಭಾಷೆನಲ್ಲಿ ಹೇಳ್ತೀನಿ, ಸುಮ್ಮನೆ ಕೇಳಿರಿ. ನಿಮಗೆ ಏನಾದ್ರು ಪುರ್ಸೊತ್ತಿತ್ತು ಅಂದ್ರೆ ಕೇಳಿರಿ. ಆಮೇಲೆ ನೀವು ಆಮೇಲೆ ಇನ್ನೊಂದು ಹೇಳೋಣ ಅಂದ್ಕೊಂಡು, ಇದು ಯಾವುದೋ ಆರೋಗ್ಯಕ್ಕೆ ಒಳ್ಳೇದು ಅಂತೇಳಿ 30 ದಿನಗಳಲ್ಲಿ ಡಾಕ್ಟರ್ ಆಗಿರಿ ಬುಕ್ನ ಓದ್ಕೆ ಬಂದು ಮಾಡಿ ಹೇಳುತ್ತೇನೆ ನಮಗೆ ಅಂತ ಅಂದ್ಕೊಬಿಟ್ರೆ, ಇದು ಹಳ್ಳಿ ರೆಸಿಪಿನೇ. ಮೊದಲೆಲ್ಲ ಭಾಳ ಬಳಸ್ತಾರೆ, ಇತ್ತೀಚೆಗೆ ಇವು ಬಳಕೆಗಿಲ್ಲ ಅಷ್ಟೇ, ಗೊತ್ತಾಯ್ತಾ? ಆರೋಗ್ಯಕ್ಕೆ ಒಳ್ಳೇದೇ ಇದು. ನೀವೇನು ಮತ್ತೆ ಗುಮಾನಿ ಇಟ್ಕೊಬೇಡ್ರಿ, ಮಾಡ್ಕೊಂಡು ಕುಡೀರಿ, ಚೆನ್ನಾಗಿರುತ್ತೆ. ಈಗ ನಮ್ಮ ಮದುವೆ ಮನೆಗಳಲ್ಲಿ ಹೆಂಗಿರುತ್ತೆ ಕಾಮಿಡಿ ಅಂತ ಹೇಳ್ತೀನಿ, ನಮ್ಮೂರ ಭಾಷೆಯಲ್ಲಿ ಹೆಂಗೆ ಮಾತಾಡ್ತಾರೆ ಜನಗಳು, ಹೆಂಗಿದು ಮಾಡ್ತಾರೆ ಅಂತೇಳಿ ಅಂತ. ಸುಮ್ಮನೆ ಹಿಂಗೇನಾದರೂ ಹಿಂಗೆ ಮಾತಾಡ್ತಾರಲ್ಲ ಹೆಣ್ಣಿನ ಗಂಡಿನ ಬಗ್ಗೆ, ಅವಾಗ ಹೆಂಗೆಪ್ಪ ಅಂತಂದರೆ, ಏನಪ್ಪ ಹುಡುಗಿ ಯಾಕೋ ಹುಡುಗಿ ವಾರ್ಗೆ ಆಗಲ್ಲ ಅನಿಸುತ್ತೆ, ಹುಡುಗಿ ಒಂಚೂರು ಸಣ್ಣಳೇನಪ್ಪ ಅಲೆ, ಹ್ಞೂ ಒಂಚೂರು ಸಣ್ಣಳಾಗ್ತಾಳೆ, ಈ ಇದ್ಗಾಲೆ ವಯಸ್ಸಾಗಿತ್ತೇನಪ್ಪ ಅಲೆ, ಹ್ಞೂ ಒಂಚೂರು ಹುಡುಗ ಹುಡುಗಿ ನೋಡಿರೆ ಹುಡುಗಿ ಭಾಳ ಸಣ್ಣಳು ಅಂತ ಅನ್ನಿಸ್ತಾಳಪ್ಪ. ಅಯ್ಯೋ ಸಣ್ಣಳಾದ್ರೂ ಸಣ್ಣಳೇನಲ್ಲ ಅವಳು, ಒಂಚೂರು ಹಂಗೆ ಮೈಕಟ್ಟು ಒಂಚೂರು ಸಣ್ಣಗೈತಲ್ಲ, ಸಣ್ಣಳು ಹಂಗೆ ಅನ್ನಿಸ್ತಾಳೆ ಅಷ್ಟೇ. ಅವಳೇನು ಸಣ್ಣಳಲ್ಲ, ಹುಡುಗ ವಾರಿಗೆ ಆಗ್ತಾಳೆ ಹೇಳು, 2 ವರ್ಷ ಏನು 3 ವರ್ಷ ಸಣ್ಣಳ ಅಂತ ಅಷ್ಟೇ. ಆದರೂ ಅಚ್ಚುಕಟ್ಟಾಗಿ ಜಡೆ ಹಾಕ್ಯಬೇಕು, ಏನು ಇದು ಹಾಕ್ಯಬೇಕಲ್ವ, ಜಡೆ ಹಾಕ್ಯಂಡು ಮಗ್ಗಿ ಜಡೆ ಹಾಕಿನ ಬಿಟ್ಟು ಇದೇನಿದು ನೆತ್ತಿ ಮೇಲೆ ಜುಟ್ಟು ಹಾಕ್ಯಂಡೈತಲ್ಲ ಇದು, ಹಾಂ ಅದೇ ನೆತ್ತಿ ಮ್ಯಾಗ ತೆಂಗಿನ ಮರ ನೆಟ್ಟಂಗಾಗೈತೆ, ಆ ನಾಡಿ ಹತ್ರಿಗೆ ಹಾಕ್ಯಂಬೋದು, ಒಂಚೂರು ಇಳಿಸಿ ಹಾಕ್ಯಂಬಕೇನಾಗಿತ್ತು. ಏನೇ ಪ್ಯಾಷನ್ ಆದರೂ ಒಂಚೂರು ಜಡೆನೇ ಚಂದ, ಮದುವೆ ಇವು ಅಂದರೆ ಜಡೆ ಹಾಕ್ಯಂಡು ಮೊಗ್ಗಿನ ಜಡೆ ಇಂಥವಾದರೆ ಚೆನ್ನಾಗಿ ಕಾಣಿಸ್ತವೆ ಅಂತ. ಏಯ್ ಇವಾಗೆಲ್ಲ ಪ್ಯಾಷನ್, ಇವಾಗ ಯಾರು ಮೊದಲಿನಂಗೆ ಮಾಡ್ಕೊತಾರೆ, ಇವೆಲ್ಲ ಹಿಂಗೆ ರಿಸೆಪ್ಷನ್ ಅಂತ ಮಾಡ್ತಾರಲ್ಲ, ಅವಾಗೆಲ್ಲ ಸ್ಟ್ಯಾಂಡರ್ಡ್ ಆಗಿರೋ ಡ್ರೆಸ್ಗಳು ಹಾಕ್ಯಂತಾರೆ. ಎದ್ದ ಮುಹೂರ್ತಕ್ಕೆ ಅವು ಮೊಗ್ಗಿನ ಜಡೆ ಅವು ಇವು ಎಳೆ ಬಿಟ್ಕೊಂತಾರತ್ತ. ಇವಾಗ ಯಾರು ಮೊದಲಿದ್ದಂಗೆ ಯಾರು ಇಲ್ಲ ಇವಾಗ ಅಲೆ. ಇವಾಗೆಲ್ಲ ಭಾರಿ ಚೇಂಜ್ ಆಗೈತೆ, ಮೊದ್ಲಂಗೆ ಯಾರು ಇದು ಮಾಡ್ತಾರೆ. ಈಗ ಈ ಥರ ಮಾತಾಡ್ತಿರ್ತಾರೆ. ಮುಗೀತು ವಿಡಿಯೋ, ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಟಾಟಾ, ಬಾಯ್ ಬಾಯ್.